ಈಗಾಗಲೇ ಎಲ್ರಿಗೂ ಕೂಡ ವಿಚಾರ ಗೊತ್ತಾಗಿದೆ ಮತ್ತೆ ಬಹಳಷ್ಟು ಕೂಡ ವೈರಲ್ಸ್ ಆಗ್ತಾ ಇದೆ. ಮುಕಳೆಪ್ಪ ಎಲ್ರಿಗೂ ಕೂಡ ಗೊತ್ತು, ಕಾಮಿಡಿಯನ್ನು ಮಾಡುವಂತ ಮುಕಳೆಪ್ಪ ಅವರು ಮೂಲತಃ ಮುಸಲ್ಮಾನರು, ಹನೀಫ್ ಅಂತ, ಮೊಹಮ್ಮದ್ ಹನೀಫ್ ಅಂತ. ಬಟ್ ಇವ್ರು ಏನ್ ಮಾಡಿದ್ದಾರೆ, ಹಿಂದೂ ಹುಡುಗಿನ ಮದುವೆ ಆಗ್ತಾರೆ ಗಾಯತ್ರಿ ಅಂತ. ಸೊ ಇವರ ಜೊತೆನೆ ಕಾಮಿಡಿ ವಿಡಿಯೋಸ್ ಗಳನ್ನೆಲ್ಲ ಮಾಡ್ತಿದ್ದಂತ ಗಾಯತ್ರಿ ಅವರನ್ನ ಇದೀಗ ಆ ಮದುವೆ ಆಗ್ತಾ ಇರೋದು ಸುಳ್ಳು ದಾಖಲೆಯನ್ನ ಸಹ ಕೊಟ್ಟಿರ್ತಾರಂತೆ. ಇವ್ರು ಮದುವೆ ಆಗಿ 2-3 ತಿಂಗಳು ಕಳೆದೋಗಿದೆ. ಬಟ್ ಈಗ ಒಂದು ವಿಚಾರ ಆಗಿರ್ಬೋದು, ಮ್ಯಾರೇಜ್ ಸರ್ಟಿಫಿಕೇಟ್ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಬಹಳಷ್ಟು ರೀತಿಯಲ್ಲಿ ಬಜರಂಗ ದಳದವರು ಕೂಡ ಕಂಪ್ಲೇಂಟ್ ದೂರನ್ನು ಕೂಡ ದಾಖಲಿಸ್ತಾರೆ. ಕಾರಣ ಇಷ್ಟೇನೆ, ಸುಳ್ಳು ಹೇಳಿ ಸುಳ್ಳು ದಾಖಲೆಯನ್ನ ಕೊಟ್ಟು ಅಡ್ರೆಸ್ ಪ್ರೂಫ್ ಸುಳ್ಳಾಗಿ ಕೊಟ್ಟು ಅದನ್ನ ಮದುವೆನ ಸಾಗಿರುವಂತದ್ದು ಮನೆಯವ್ರಿಗೂ ಕೂಡ ಇಷ್ಟ ಇಲ್ಲ. ಇದು ಒಂಥರ ಲವ್ ಜಿಹಾದ್ ಆಗಿರುವಂತದ್ದು. ಮತ್ತೆ ನಮ್ಮ ಹಿಂದೂ ಧರ್ಮಕ್ಕೆ ಇವರು ತುಂಬಾನೇ ಕಡೆಗಣಿಸ್ತಾ ಇದ್ದಾರೆ. ಮತ್ತೆ ಕೆಟ್ಟ ಪರಿಣಾಮ ಕೂಡ ಬೀರುತ್ತೆ ನಮ್ಮ ಹಿಂದೂ ಧರ್ಮಕ್ಕೆ. ಮುಸಲ್ಮಾನ ಮತ್ತೆ ಹಿಂದೂ ಧರ್ಮದ ವಿರುದ್ಧ ರೀತಿಯಲ್ಲಿ ತೇಜೋವಧೆ ಆಗಿರ್ಬೋದು, ಎತ್ಕಟ್ಟುವಂತದ್ದು, ಹಿಂದೂ ಹುಡುಗಿಯನ್ನ ಕರ್ಕೊಂಡೋಗಿ ಮದುವೆನ ಸಹ ಮಾಡ್ಕೊಂಡಿದ್ದಾರೆ ಎನ್ನುವಂತ ಒಂದು ಬಜರಂಗ್ ದಳದವರ ದೂರ ಆಗಿರುತ್ತೆ. ಬಟ್ ಇಷ್ಟಪಟ್ಟೆ ಗಾಯತ್ರಿ ಅನ್ನುವಂಥವ್ರು ಮುಕಳೆಪ್ಪ, ಮೊಹಮ್ಮದ್ ಹನೀಫ್ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಅವರನ್ನ ಮದುವೆ ಆಗಿರ್ತಾರೆ. ಇವರು ಹಲವು ವರ್ಷಗಳಿಂದ ಒಟ್ಟಿಗೆ ಕಾಮಿಡಿ ವಿಡಿಯೋಸ್ ಗಳನ್ನ ಮಾಡ್ತಾ ಇರ್ತಾರೆ, ನಡೆಸ್ತಾ ಇರ್ತಾರೆ. ಅದೇ ರೀತಿ ಲವ್ ಕೂಡ ಆಗಿರುತ್ತೆ. ಆದ ಕಾರಣ ಇಬ್ರು ಕೂಡ ಒಪ್ಪಿಯೇ ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ಒಂದು ರಿಜಿಸ್ಟರ್ ಮಾಡಿಸಿರ್ತಾರೆ, ಮದುವೆನ ಸಹ ಆಗಿರ್ತಾರೆ.